sthree news ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ಯಶವಂತಪುರ ಮತ್ತೆ ತುಮಕೂರನ್ನ ಸಂಪರ್ಕಿಸುವ ರಸ್ತೆಯಲ್ಲಿ BBMP ವಾಹನ ಕೆಟ್ಟು ನಿಂತಿತ್ತು. ಇದರಿಂದ ಸುಮಾರು 1 ಗಂಟೆಗಳಿಗಿಂತ ಹೆಚ್ಚು ಕಾಲ ಒಂದು ಟ್ರಾಫಿಕ್ ಸಮಸ್ಯೆ ಸಹ ಉಂಟಾಗಿತ್ತು. ಆದ್ರೆ BBMP ವಾಹನದಲ್ಲಿ ಒಂದು ಡೀಸೆಲ್ ಖಾಲಿ ಆಗಿತ್ತು, ಮತ್ತೆ ಬ್ಯಾಟ್ರಿ ಕೂಡ ತುಂಬಾ ಲೋ ಆಗಿತ್ತು. ಹಾಗಾಗಿ ಕೆಟ್ಟು ಅರ್ಧದಲ್ಲೇ ನಡು ರಸ್ತೆಯಲ್ಲಿ ಕೆಟ್ಟು ನಿಂತಿತ್ತು. ಇನ್ನು ಈ ಒಂದು ವರದಿ ಪ್ರಸಾರ ಆದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ವಾಹನವನ್ನು ಸರಿಪಡಿಸಿ ಅದನ್ನ ಬೇರೆ ಒಂದು ಕಡೆ ಸ್ಥಳಾಂತರ ಮಾಡೋ ಕೆಲಸ ಮುಂದಾಗಿರುವಂತದ್ದು. ಅಂದ್ರೆ BBMPಯ ಒಂದು ನಿರ್ಲಕ್ಷ್ಯದಿಂದನೇ ಈ ರೀತಿಯಾದ ಘಟನೆಗಳು ಬೆಂಗಳೂರಲ್ಲಿ ಸಹ ನಡೀತಾ ಬರ್ತಾ ಇರ್ತದೆ. ಅದೇ ಪ್ರತಿ ಬಾರಿ ಸಹ ಈ ರೀತಿ ರಸ್ತೆಯಲ್ಲಿ ಅರ್ಧಕ್ಕೆ ಕೆಟ್ಟು ನಿಂತ ವಾಹನಗಳಿದ್ದಾಗ ಇಲ್ಲಿಂದ ಅವರಿಗೆ ಅಲ್ಲಿ ಸಂಚಾರ ಮಾಡ್ತಕ್ಕಂಥ ವಾಹನ ಸವಾರರಿಗೂ ಸಹ ಸಾಕಷ್ಟು ಸಮಸ್ಯೆಗಳು ಸಹ ಆಗ್ತದೆ. ಯಾಕಂದ್ರೆ ಎಮರ್ಜೆನ್ಸಿ ಇದ್ದಂತ ವೇಳೆಯಲ್ಲಿ ಈ ರೀತಿಯಲ್ಲಿ ರಸ್ತೆಯಲ್ಲಿ ಗಾಡಿ ನಿಂತಾಗ ಸುಮಾರು ಗಂಟೆಗಟ್ಟಲೆ ವಾಹನಗಳು ಟ್ರಾಫಿಕ್ ನಲ್ಲಿ ಸಿಗ್ತವೆ. ಇದರಿಂದ ಈ ಇಲ್ಲಿ ಇರ್ತಕ್ಕಂಥ ವಾಹನ ಸವಾರಿಗೂ ತುಂಬಾ ಎಫೆಕ್ಟ್ ಆಗ್ತದೆ, ಮತ್ತೆ ಎಮರ್ಜೆನ್ಸಿ ಹೋಗ್ತಕ್ಕಂಥವ್ರು ಕೂಡ ತುಂಬಾನೇ ಕಷ್ಟ ಆಗ್ತದೆ ಅಂತಾನೆ ಹೇಳ್ಬೋದು. ಈಗ sthree news ನ ವರದಿ ಬೆನ್ನಲ್ಲೇ ಎಚ್ಚೆತ್ಕೊಂಡು ತಕ್ಷಣವೇ ಇಲ್ಲಿನ ಅಧಿಕಾರಿಗಳು, ಸಂಬಂಧಪಟ್ಟಂತ ಅಧಿಕಾರಿಗಳು ವಾಹನ ಚಾಲಕನಿಗೆ ಆ ಒಂದು ವಾಹನವನ್ನ ಬೇರೆ ಕಡೆಗೆ ಆ ಒಂದು ಸ್ಥಳಾಂತರ ಮಾಡಲಾಗಿರುವಂತದ್ದು. ಒಟ್ಟಾರೆಯಾಗಿ BBMP ಏನ್ ಪ್ರತಿ ಸಲ ಒಂದು ಗಾರ್ಬೇಜ್ ವಾಹನಗಳಿಗೆ ಒಂದು ಕಾಂಟ್ರಾಕ್ಟ್ ಆಧಾರದ ಮೇಲೆ ಒಂದು ವಾಹನಗಳನ್ನ ಕಾಂಟ್ರಾಕ್ಟ್ ಮೇಲೆ ಬೇಸಿಸ್ ಮೇಲೆ ಕೊಡ್ತಾರೆ. ಅಂದ್ರೆ ಈ ಒಂದು ವಾಹನಗಳಿಗೆ ಒಂದು ಓನರ್ಗೆ ಒಂದು ಕಾಂಟ್ರಾಕ್ಟ್ ಅನ್ನ ಕೊಟ್ಟಿರ್ತಾರೆ. ಕೊಡುವಂತ ಸಂದರ್ಭದಲ್ಲಿ ವಾಹನಗಳ ಫಿಟ್ನೆಸ್ ಗಳು ಹೇಗಿದೆ ಮತ್ತೆ ಫಿಟ್ನೆಸ್ ಯಾವ ರೀತಿ ಇದೆ, ಫಿಟ್ನೆಸ್ ಅನ್ನ ಸರಿಯಾಗಿ ಚೆಕ್ ಮಾಡ್ತಾರಿಲ್ಲ ಅನ್ನೋದು ತುಂಬಾ ಪ್ರಮುಖವಾಗಿರುವಂತದ್ದು. ಅಂದ್ರೆ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುವಂತ ಸ್ಥಳದಲ್ಲಿ ಈ ತರ ಆಯ್ತು ಅಂದಾಗ ಅಲ್ಲಿರ್ತಕ್ಕಂತ ಪೊಲೀಸರು ಇರ್ಬೋದು ಮತ್ತೆ ಆ ಏನು ಸಂಚಾರ ಮಾಡ್ತಕ್ಕಂಥವ್ರು ತುಂಬಾನೇ ಸಮಸ್ಯೆಗೆ ಒಳಗಾಗ್ತಾರೆ. sthree news ಈ ಒಂದು ವರದಿ ಮಾಡಿದ ಬೆನ್ನಲ್ಲಿ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ವಾಹನವನ್ನ ಮತ್ತೆ ಅಲ್ಲಿನ ಟ್ರಾಫಿಕ್ ಜಾಮ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಈಗ ಮುಂದಾಗಿ ಈಗ ವಾಹನವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿರುವಂತದ್ದು.